ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ದರ್ಶನ್ ಅವರು ಅರೆಸ್ಟ್ ಆಗಿ ಸುಮಾರು 4-5 ದಿನ ಆಗ್ತಾ ಬಂತು. ನಿನ್ನೆ ವಿಚಾರಣೆ ನಡೆದಿರ್ತಕ್ಕಂಥದ್ದು. ಆ ವಿಚಾರಣೆಯ ಸಮಯದಲ್ಲಿ ದರ್ಶನ್ ಅವರು ನಾನು ಅವರಿಗೆ ಜಸ್ಟ್ ಬೆದರಿಕೆ ಹಾಕು ಅಂತ ಹೇಳಿ ಹೇಳಿದ್ದೆ, ಆದರೆ ಅವರು ಕೊಲೆಯನ್ನು ಮಾಡಿದ್ದಾರೆ, ಇದಕ್ಕೂ ನನಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ ಅಂತೇಳಿ ಏನು ಮಾಡ್ತಾರಪ್ಪ ಅಂದ್ರೆ ಇವರು ಜಡ್ಜ್ ಮುಂದೆ ಕಣ್ಣೀರನ್ನು ಇಡ್ತಾರೆ. ಆದರೆ ಇಲ್ಲಿ ಯಾವ ರೀತಿ ಆಗಿದೆಯಪ್ಪ ಅಂದ್ರೆ ದರ್ಶನ್ ಅವರು ಅಲ್ಲಿ ಇದ್ರು ಅಂತೇಳಿ ಆ 4 ಜನ ಹೇಳ್ತಾರೆ. ಆದರೆ ದರ್ಶನ್ ಅವ್ರು ಏನು ಮಾಡ್ತಾರಪ್ಪ ಅಂದ್ರೆ ಈಗ ನಾನು ಅಲ್ಲಿಲ್ಲ, ಇವರಿಗೆ ಜಸ್ಟ್ ಬೆದರಿಕೆ ಹಾಕು ಅಂತೇಳಿ ಹೇಳಿದ್ದೆ ಅಂತೇಳಿ ಕೋರ್ಟ್ ಮುಂದೆ ಹೇಳ್ತಾ ಇದ್ದಾರೆ. ಇವ್ರ ಕಡೆ ಲಾಯರ್ ಕೂಡ ಅದನ್ನೇ ಹೇಳ್ತಾ ಇದ್ದಾರೆ. ಈ ರೀತಿ ಆದರೆ ಹೆಂಗೆ, ಒಬ್ಬರ ಕೊಲೆಯಾಗಿದೆ, ಕೊಲೆಯನ್ನು ಕೂಡ ಮುಚ್ಚಿ ಹಾಕ್ತಕ್ಕಂಥ ಪ್ರಯತ್ನ ಇಲ್ಲಿ ನಡೀತಾ ಇದೆ. ಇಲ್ಲಿ ಕೆಲವು ಜನ ದರ್ಶನ್ ಅವರ ಪರ ಇನ್ನೂ ಕೂಡ ಸಮರ್ಥನೆಯನ್ನ ಮಾಡ್ಕೋತಾ ಇದ್ದಾರೆ. ನೋಡಿ, ಇಲ್ಲಿ ಸಮರ್ಥನೆಯನ್ನ ಮಾಡ್ಕೊಳ್ಳೋದು ಬೇಡ, ತಪ್ಪು ಆಗಿದೆ ಅಂದ್ರೆ ಅದನ್ನು ತಪ್ಪು ಅಂತಾನೆ ಹೇಳಬೇಕು. ಅಲ್ಲಿ ತಪ್ಪಾಗಿಲ್ಲ, ಸರಿ ಇತ್ತುಪ್ಪ ಅಂದ್ರೆ ಸರಿ ಆದ ಅಂತ ಹೇಳಬೇಕು. ಯಾವಾಗಲೂ ಇದನ್ನ ಮಾಡ್ತಾ ಇಲ್ಲ, ಅವ್ರ ಪರಾನೇ ಇನ್ನೂ ಕೂಡ ತುಂಬ ಜನ ಜೈಕಾರ ಹಾಕ್ತಾ ಇದ್ದಾರೆ. ಆ ರೀತಿ ಮಾಡಬೇಡಿ ಬಂಧುಗಳೇ. ಇಲ್ಲಿ ಯಾರ್ದು ತಪ್ಪಿದೆ ತಪ್ಪು ಅಂತ ಹೇಳ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಮಾಡಿ, ಅದು ಸರಿ ಇತ್ತುಪ್ಪ ಅಂದ್ರೆ ಅದನ್ನ ಸರಿ ಇದೆ ಅಂತೇಳಿ ಯಾರು ಬೇಡ ಅಂತಾರೆ. ಇಲ್ಲಿ ಕೊಲೆ ಮಾಡಿದ್ರು ಕೂಡ ಅದನ್ನೇ ಸಮರ್ಥನೆ ಮಾಡ್ಕೋತೀರಪ್ಪ ಅಂದ್ರೆ ನಿಮಗೆ ಏನು ಹೇಳಬೇಕು ಅಂತಕ್ಕಂಥದ್ದು ಗೊತ್ತಾಗಲ್ಲ. ಯಾವುದೇ ಕಾರಣಕ್ಕೂ ಇಂತಹ ವ್ಯಕ್ತಿಗಳನ್ನ, ಇಂತಹ ನಟರನ್ನ ಸಮರ್ಥನೆಯನ್ನ ಮಾಡ್ಕೋಬೇಡಿ. ಒಬ್ಬನ್ನ ಕೊಲೆ ಮಾಡ್ತಾರೆ, ಅವರ ಅಪ್ಪಟ ಅಭಿಮಾನಿಯನ್ನೇ ಕೊಲೆ ಮಾಡ್ತಾರೆಪ್ಪ ಅಂದ್ರೆ ಅದಕ್ಕೆ ಸುಮಾರು ದಾರಿ ಇದ್ದು ರೀ. ಕಾನೂನು ಪರ ಏನು ಬೇಕಾದರೂ ಮಾಡಬಹುದಾಗಿತ್ತು, ಅದನ್ನು ಬಿಟ್ಟು ಕೊಲೆ ಮಾಡ್ತಾರೆ. ಅವರ ಆ ಒಂದು CCTVಯಲ್ಲಿ ಇವಾಗಿನ ಕಾಲದಲ್ಲಿ ಆ ಇನ್ವೆಸ್ಟಿಗೇಷನ್ ಅಂತಕ್ಕಂಥದ್ದು ಬಹಳ ಈಸಿ ಇದೆ. ಎಲ್ಲರ ಒಂದು ಕಾಲ್ ರೆಕಾರ್ಡನ್ನು ಕಲೆಕ್ಟ್ ಮಾಡ್ತಾರೆ, ಎಲ್ಲ ಕಡೆ CCTVಗಳಿದ್ದಾರೆ. ಒಬ್ಬ ನಟರನ್ನ ಅರೆಸ್ಟ್ ಮಾಡಬೇಕಪ್ಪ ಅಂದ್ರೆ ಪೊಲೀಸರು ಸುಮ್ಮನೆ ಅರೆಸ್ಟ್ ಮಾಡಲ್ರಿ, ಅವ್ರ ಬಳಿ ಎಲ್ಲ ಎವಿಡೆನ್ಸ್ ಇದ್ರೆ ಮಾತ್ರ ಅರೆಸ್ಟ್ ಮಾಡ್ತಾರೆ. ಒಟ್ಟಿನಲ್ಲಿ ದರ್ಶನ್ ಅವರು ಇವಾಗ ಒಂದು ಇದರಲ್ಲಿ ಸಿಲುಕಿಕೊಂಡಿರ್ತಾರೆ. ಒಟ್ಟಿನಲ್ಲಿ ಅವರು ಬಚಾವಾಗಲು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಕೊನೆಗೂ ಏನಾಗ್ತದಪ್ಪ ಅಂದ್ರೆ ಅವರು ಕೊನೆಗೂ ಬಚಾವಾಗ್ತಾರ. ಇಂಥ ಎಷ್ಟೋ ಕೇಸ್ಗಳು ಆಲ್ರೆಡಿ ಆಗಿ ಹೋಗ್ಯಾವ ಬಂಧುಗಳೇ, ಯಾರಿಗೂ ಕೂಡ ಶಿಕ್ಷೆಯಾಗಿಲ್ಲ. ಎಂಥೋ ಪ್ರಕರಣಗಳು ರೀ, ರೇಪ್ ಆಗಿದೆ, ಎಂಥ ಕೊಲೆಗಳಾಗಿವೆ ಅಂಥವ್ರನ್ನ ಸುಮಾರು ಒಂದು 8-10 ದಿನನೋ ಒಂದು ತಿಂಗಳು ನ್ಯೂಸಲ್ಲಿರ್ತಾರೆ ಅಥವಾ ಜೈಲಿನಲ್ಲಿರ್ತಾರೆ. ಆಮೇಲೆ ಅವರು ಬೇಲ್ ಮೇಲೆ ಹೊರಗಡೆ ಬರ್ತಾರೆ, ಮತ್ತೆ ಆರಾಮಾಗಿರ್ತಾರೆ, ಮತ್ತೆ ಅವರು ಫಿಲ್ಮ್ಗಳನ್ನು ತೆಗಿತಾರೆ ಮತ್ತು ಆ ರಾಜಕಾರಣಿಗಳಿದ್ದವರು ರಾಜಕಾರಣಕ್ಕೆ ಇಳಿತಾರೆ, ಆ ದುಡ್ಡು ಕೊಟ್ಟು ಆ ಸಿನಿಮಾಗಳನ್ನು ಮಾಡ್ತಾರೆ ಮತ್ತು ಆ ದುಡ್ಡು ಕೊಟ್ಟು ಆ ಸಿನಿಮಾವನ್ನು ಪ್ರಮೋಷನ್ ಮಾಡ್ತಾರೆ, ಮತ್ತು ದುಡ್ಡು ಕೊಟ್ಟು ಜನರನ್ನು ಕರೆಸ್ಕೋತಾರೆ. ಆವಾಗ ದುಡ್ಡು ಕೊಟ್ಟಬೇಕೆ ಜನರು ಇವರಿಗೆ ಜೈ ಅನ್ಬೇಕಾಗುತ್ತೆ. ಅದರ ಜೊತೆಯಲ್ಲಿ ಇನ್ನೂ ಕೆಲವರು ನಾನು ಅವರ ಅಭಿಮಾನಿ ಇವರ ಅಭಿಮಾನಿ ಅಂತೇಳಿ ಜೈ ಜೈ ಅಂತೇಳಿ ಹೀಗೆ ಹೋಗ್ತಾರೆ. ನಮ್ಮ ಜನನೇ ಮೊದಲು ತಪ್ಪು ಮಾಡ್ತಾ ಇದ್ದಾರೆ. ಯಾವಾಗ ತಪ್ಪು ಮಾಡಿದ್ದಾರೆ ಅದನ್ನು ತಪ್ಪು ಅಂತೇಳಿ ನಮ್ಮ ಜನ ಹೇಳ್ತಾ ಇಲ್ಲ. ಯಾವಾಗ ಜನ ಹೇಳ್ತಾರೆ ಆವಾಗ ಅವರು ಒಳ್ಳೆಯ ಒಂದು ಇದನ್ನು ಮಾಡ್ತಾರೆ, ಅವರು ಒಳ್ಳೆಯ ಫಿಲ್ಮ್ಗಳನ್ನು ತೆಗಿತಾರೆ. ಬರೇ ಫಿಲ್ಮ್ನಲ್ಲಿ ಬಹಳ ಉದಾರವಾದಿ ಇರಬಾರ್ದ್ರೆ ಜೀವನದಲ್ಲಿ ಕೂಡ ಬಹಳ ಉದಾರವಾದಿ ಇರಬೇಕು. ಎಂತಹ ಒಂದು ಕೊಲೆಯ ಪ್ರಕರಣ ಮಾಡ್ತಾರಪ್ಪ ಅಂದ್ರೆ ಆ ಫಿಲ್ಮ್ಗಳಲ್ಲಿ ಎಷ್ಟು ಒಳ್ಳೆಯ ನಟನೆಯನ್ನು ಮಾಡ್ತಾರೆ, ಅದೇ ನಿಜ ಜೀವನದಲ್ಲಿ ಕೂಡ ಅಂತಹ ಒಂದು ಒಳ್ಳೆಯ ನಟನೆ ಇರಬೇಕು. ಅದರ ಜೊತೆಯಲ್ಲಿ ಎಲ್ಲರಿಗೂ ಕೂಡ ಸಹಾಯವನ್ನು ಮಾಡ್ತಾ ಇರಬೇಕು. ಒಟ್ಟಿನಲ್ಲಿ ಇವಾಗ ಕೋರ್ಟ್ನಲ್ಲಿ ಈ ರೀತಿ ಆಗಿರ್ತಕ್ಕಂಥದ್ದು. ಇವಾಗ ಏನಾಗಲ್ಲ, ಕೋರ್ಟು ಇವರನ್ನು ಬಿಡ್ತದ, 4 ದಿನ ಸುದ್ದಿಯಲ್ಲಿ ಇರ್ತಾರೆ, ಮುಂದೆ ಅವ್ರ ಕೆಲಸ ಅವ್ರು ಮಾಡ್ತಾರೆ. ಸುಮ್ಮನೆ ಇವನ್ 4 ದಿನ ಇಲ್ಲೇ ಮಾತಾಡ್ತಾರೆ. ಇದೇ ರೀತಿ ಆಗ್ತದೆ ನೋಡ್ರಿ. ನೀವು ಏನು ಬೇಕಾದ ಆದರೂ ಕೂಡ ಇದೇ ರೀತಿ ಆಗ್ತದೆ. ಯಾವ ಕೋರ್ಟು, ಯಾವ ಕಚೇರಿ, ಯಾವ ಪೊಲೀಸರು ಯಾರು ಏನೂ ಮಾಡಲ್ಲ. ಯಾಕಪ್ಪ ಅಂದ್ರೆ ಅವ್ರ ಹತ್ರ ದುಡ್ಡಾದರೆ ದುಡ್ಡು ಹಾಕಿ ಅವರನ್ನು ಮುಚ್ಕೊಂಡ್ಬಿಡ್ತಾರೆ. ಅದೇ ದುಡ್ಡಿಲ್ಲದ ವ್ಯಕ್ತಿ, ಸಾಮಾನ್ಯ ವ್ಯಕ್ತಿಯ ಇಂತಹ ಕೆಲಸ ಮಾಡಿದರೆ ಅವನಿಗೆ ಜೀವಾವಧಿ ಶಿಕ್ಷೆಯನ್ನೇ ವಿಧಿಸಿ ಅವನಿಗೆ ಪರ್ಮನೆಂಟಾಗಿ ಜೈಲಿನಲ್ಲಿ ಇಟ್ಬಿಡ್ತಾ ಇದ್ರು. ಅವನ ಹಿಂದೆ ಯಾರೂ ಇರ್ತಾ ಇರಲಿಲ್ಲ, ಮುಂದೂ ಯಾರೂ ಇರ್ತಾ ಇರಲಿಲ್ಲ. ಇವಾಗ ಅವ್ರ ಹತ್ರ ದುಡ್ಡದ, ಅವ್ರು ಏನು ಬೇಕಾದರೂ ಮಾಡ್ತಾರೆ. ಸುಳ್ಳನ್ನು ನಿಜ ಮಾಡ್ತಾರೆ, ನಿಜವನ್ನು ಸುಳ್ಳು ಮಾಡ್ತಾರೆ. ಇದು ಎಂದೂ ನಡೀತಿರ್ತಕ್ಕಂಥದ್ದು. ಸುಮಾರು ಜನ ಇದೇ ರೀತಿ ಮಾಡ್ತಾ ಇದ್ದಾರೆ. ಎಷ್ಟೋ ಕೇಸ್ಗಳು ಹಾಗೆ ಅದಾವ. ನಾವು ಸುಮ್ಮನೆ ಇವಾಗ ಕೇಳ್ತೀವಿ, ನಾಳೆ ನಾವು ಕೂಡ ನೆನಪಾರ್ತೀವಿ, ಅವರು ಕೂಡ ನೆನಪಾರ್ತಾರೆ. ಅವ್ರ ಮನೆಗೆ ಅವ್ರು ಹೋಗಿ ನೆಮ್ಮದಿಯಿಂದ ಇರ್ತಾರೆ. ಮತ್ತೆ ಆ ನೆಮ್ಮದಿಯಿಂದ ಇರ್ತಾರೆ. ಅವರಿಗೆ ದುಡ್ಡು ಕೊಡೋರು ಎಷ್ಟು ಮಂದಿ ಇಲ್ಲ ರೀ ಅವ್ರ.